ಜಾರಿತು ಕೈಯಿಂದ ಕತ್ತಿ.
ಹಾ.
ನಿನಗೆ ಹೇಗೆ ಗೊತ್ತಾಗ್ತದೆ ಅದೆಲ್ಲ?
ಹ್ಮ್.
ಒಂದು ಮಗುವಿಗೆ ಜನ್ಮ ಕೊಟ್ಟವಳಲ್ಲವಲ್ಲ ನೀನು.
ನಾನು ಹೆರ್ಲಿಕ್ಕೆ ಬಂದದ್ದಲ್ಲ, ಹಾ ಅಷ್ಟೇ.
ಆ ನಿನಗೆ ಹೆರಿಗೆ ಏನು ಗೊತ್ತೇ?
ಬೇಡ.
ಹೆತ್ತ ತಾಯಿಯ ಸಮ್ಮುಖ, ಅದಕ್ಕಿಂತ ಹೆಚ್ಚಾಗಿ ಉಪವಾಸದಲ್ಲಿದ್ದಾನೆ ಹುಡುಗ.
ಹಾ. ಹಾ. ಹ್ಮ್.
ನಾನು ಕೇವಲ ನನ್ನ ಮಗನನ್ನು ತಲೆ ಕಡಿಯುತ್ತಾ ಇರುವುದಲ್ಲ, ಒಬ್ಬ ಹರಿವ್ರತವನ್ನು ಆಚರಿಸುತ್ತಿರುವಂತಹ ಏಕಾದಶಿ ವ್ರತಸ್ಥನಾದ ಹರಿಭಕ್ತರ ತಲೆ ಕಡಿತಾ ಇದ್ದೇನೆ ನಾನು.
ಹ್ಮ್. ಹ್ಮ್.
ಹರಿಯ ತಲೆ ಏನು, ಹರ ಹರಿಯ ಭಕ್ತರ ತಲೆ ಏನು?
ಹ್ಮ್.
ಆ ತಾದಾತ್ಮ್ಯತೆ, ಆ ಅನ್ಯೋನ್ಯತೆ, ಆ ಭಕ್ತಿಯ ಪಾವಿತ್ರ್ಯತೆ, ಆ ಪರಮ ಸಾಧುತ್ವದ ಗುಣ ನಿನ್ನಂತಹ ಕನಿಕರ ಇಲ್ಲದ ಬಂಡ ಹೃದಯದವಳಾದ ನಿನಗೆ ಏನು ಗೊತ್ತಾಗಬೇಕು ಹೇಳು?
ಹ್ಮ್. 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 ಹ್ಮ್.
ಮಾತನ್ನು ಮಾತೇ ಅಂತ ಭಾವಿಸಿದವ ನಾನು ಕಡಿತೇನೆ.
ಹ್ಮ್. ಹ್ಮ್. ಯಾವ ತೊಡೆಯ ಮೇಲೆ ಅವನನ್ನು ಎತ್ತಿ ಆಡಿಸಿ ಮಲಗಿಸಿ ಮುದ್ದಿಸಿದ್ದೀರೋ, ಯಾವ ತೊಡೆಯ ಮೇಲೆ ಅವನಿಗೆ ಮುತ್ತು ಕೊಟ್ಟಿದ್ದೀರೋ, ತುತ್ತು ಕೊಟ್ಟಿದ್ದೀರೋ, ಅದೇ ತೊಡೆಯ ಮೇಲೆ ಇವನ ತಲೆ ಕಡಿಬೇಕು ನೀನು. ನೋಡ್ತೇನೆ ನಿನ್ನ ದಿನ ಅಂತ ನಿಷ್ಠತೆ ಎಷ್ಟು ನೋಡಿಕೊಳ್ತೇನೆ. ಕುಳಿತುಕೋ, ಕುಳಿತುಕೋ, ನೋಡೋಣ, ಕುಳಿತುಕೋ. ಧರ್ಮಾಂಗದ ಬಿಡು ತಲೆ ಕಡಿ. ನೋಡ, ನಿನ್ನ ನಿಷ್ಠತೆ ಎಷ್ಟು ನೋಡ್ತೇನೆ ನಾನು. ಹಾ.
ಶ್ರೀಧರೇ, ಶ್ರೀಧರೇ,
ನೀನೆಷ್ಟೇ ವ್ರತ ಮಾಡು, ಅದು ವ್ರತವಾಗಿ ಹೋದಿತ್ತೆ ಹೊರತು ದೇವರ ವ್ರತ ಹರಿವ್ರತ ಆಗುವುದಿಲ್ಲ. ಇಷ್ಟು ಮಮಕಾರವುಳ್ಳಂತ ಒಬ್ಬ ಚಕ್ರವರ್ತಿ ಬಿಡು, ಹೇಳಿದ ನಾಲಿಗೆ ಇಲ್ಲ ಅಂತ ಹೇಳು. ನಾ ಹೊರಡ್ತೇನೆ, ಹೊರಡ್ತೇನೆ.
ಇನ್ನೊಂದು ಶಬ್ದ ಆಡಿದೆ ಅಂತಾದ್ರೆ ಭಗವಂತನಾದ ನಾರಾಯಣನ ಆಣೆ ಉಂಟು ನಿನಗೆ. ನಮ್ಮ ಹಿರಿಯರೊಬ್ಬ ಹೇಳಿದ್ದರಂತೆ, ಚಾಂಡಾಲ ಕನ್ನಿಕೆಯರನ್ನು ಮದುವೆಯಾಗುವುದಕ್ಕಿಂತ ದೇಶ ಕೋಶಾದಿಗಳನ್ನು ಬೇಕಾದರೂ ಬಿಟ್ಟೇನು ಅಂತ.
ಹ್ಮ್. ಮಾಡಿದಂತೆ ಮಾಡಿದರಲ್ಲ.
ಆ ಕಾಲಕ್ಕೆ ವಿಶ್ವಾಮಿತ್ರರು ಮಾತು ಹಿಡ್ಕೊಂಡ್ರಂತೆ, ಕೊಡು ವಾಡಿಕೆಗಾಗಿ ನಾನೊಂದು ಹೇಳಿದರೆ ಇಲ್ಲ, ದೃಢ ಪ್ರತಿಜ್ಞನೇ ಹೌದು ಅಂತ ಇದ್ರೆ, ಸತ್ಯವ್ರತವೇ ನೀನು ಹೌದು ಅಂತ ಇದ್ರೆ, ಅವರನ್ನು ಮದುವೆಯಾಗದೇ ಇದ್ರೆ ದೇಶಕೋಶಗಳನ್ನು ಕೊಡು ಅಂತ ಕೇಳಿದ್ರಂತೆ.
ಹ್ಮ್. ಹೌದು. ಹ್ಮ್. ಹಾ. ಹ್ಮ್. ಹ್ಮ್. ಹಾ. ಹೌದು.
ನಡ್ಕೊಂಡ ಮಗ.
ಹೌದು.
ಅದಕ್ಕಾಗಿ ನಾನೀಗ ನಡೀತಾ ಇದ್ದೇನೆ ಕಂದ.
ಅದೇ ವಂಶದವರಲ್ಲ ನೀವು, ನಡೆದುಕೊಳ್ಳಬೇಕು.
ಯಾವ ಜನ್ಮದಲ್ಲಿಯೂ ಮಾಡಿ ಪೂರೈಸುವುದಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಒಂದು ಕರ್ಮದ ಭಾರದಲ್ಲಿ ನಾನು ಸಿಲುಕುತ್ತಾ ಇದ್ದೇನೆ ಕ್ಷಮಿಸು. ಹೆತ್ತ ತಾಯಿಯ ಸಮ್ಮುಖದಲ್ಲಿ ಮಗನ ತಲೆಯನ್ನು ಕಡಿದು ಕೊಡ್ತಾನೆ ಅಪ್ಪ ಅಂತಾದ್ರೆ ಯಾವ ತಾಯಿಯೂ ಸಹಿಸಿಕೊಳ್ಳಿಕ್ಕಿಲ್ಲ. ಗಂಡನ ಮಾನ, ಗಂಡನ ಧ್ಯಾನ, ಗಂಡನ ಭಕ್ತಿ ಎನ್ನುವುದು ಸತಿಯಾದವಳಿಗೆ ಮುಖ್ಯ ಎನ್ನುವುದನ್ನು ಪತಿವ್ರತೆಯಾಗಿ ತೋರಿಸಿದ ಮಹಾತಾಯಿ ನೀನು. ನಡಿ ನಡೀಲಿ, ಸಿದ್ಧನಾಗು ಮಗ. ಸಿದ್ಧನಾಗು. ಶ್ರೀ ಹರೇ ಹರಿ ಜನಾರ್ದನ.
ಎಂತ ನಾಟಕ, ಎಂತ ನಾಟಕ!
ತರಣಿ ಕುಲದೊಳ ಸಗರ ಮಾತಾದ ರಮವರರ
ತರಣಿ ಕುಲದಿ ಸಗರ
ಮಾತಾದ ರಮವರರ ಚರಿತೆಗಳನ್ನು ಕೇಳಿ ಬಲ್ಲೆ
ರಪವರ ರಪವರರ ಚರಿತೆಗಳ
ಕೇಳಿ ಬಲ್ಲೆ ಭಾಷೆಯ ತೊರೆಯಲರಿಯರು ಎಂಬುದ
ತೊರೆಯಲಾರ ಭಾಷೆಯ ತೊರೆಯಲಾರರು.
ತೊರೆಯಲೆಂಬುದ
ನೃಪತಿ
ಬರಿದೆ ನೀ ಸತ್ಕುಲದಿ ಜನಿಸಿ ಗೋಪರ ಕೀರ್ತಿ ಹರಿಸಬಾರದು.
ಬರಿದೆ
ಬರಿದೇ
ಭೂಪರ ಕುಲದಿ ಜನಿಸಿ ನೃಪವರರುಗಳ ಚರಿತೆಯ
ಹರಿಸಬಾರದು. ಭಾಷೆ ಸಲ್ಲಿಸು,
ಭಾಷೆ ಸರಿಸು ಸರಿಸು.
ಭಾಷೆ ಸಲ್ಲಿಸು, ಭಾಷೆ ಸಲ್ಲಿಸು ನೀ.
ಬಾಬಾ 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 ಬಾಬಾ, ಎಂತ ಕಣ್ಣೀರು, ಎಂತ ಕಣ್ಣೀರು! ನಿನಗೆ ಯಾವ್ಯಾವ ಹೊತ್ತಿಗೆ ಎಂತೆಲ್ಲ ಆಗುತ್ತದೆ ದೇವರೇ. ಆ ಹೆಂಗಸು ಅಷ್ಟು ಕಣ್ಣೀರು ಹಾಕಲಿಲ್ಲ, ಇವ ಗಂಡಸಾಗಿ ಕಣ್ಣೀರು ಹಾಕಿದ್ದೇನೆ. ಹೇಗೆ ತಲೆ ಕಡಿಲಿ ಮಗನೇ? ಅವತ್ತು ನನ್ನನ್ನು ಕಂಡಾಗ ಚಂದದಲ್ಲಿ ಮಾತಾಡಿದೆ ಅಲ್ಲ, ಚಂದದಲ್ಲಿ ರಾಗ ಹಾಡಿದೆ ಅಲ್ಲ, ನನ್ನನ್ನು ಕುರಿತಾಗಿ ವರ್ಣಿಸಿದೆ ಅಲ್ಲ. ಅದಕ್ಕೆ ಈಗ ನಿನಗೆ ಈ ಕಣ್ಣೀರು ಬೇಕಿತ್ತಾ? ಎದೆ ಎತ್ತರಕ್ಕೆ ಬೆಳೆದು ನಿಂತ ಮಗ ಇರುವಾಗ ಮತ್ತೊಂದು ಹೆಣ್ಣಿನ ಸಂಘ ಬೇಕಾ? ಅನುಭವಿಸು. ಎಂತೆಂಥವರಾಗಿ ಹೋಗಿದ್ದಾರೆ ಸೂರ್ಯವಂಶದಲ್ಲಿ. ಸಗರ ಮಾಂಧಾತ ನೃಪವರುಗಳ ಚರಿತೆಯನ್ನು ನಾನು ಕೇಳಿ ಬಂದೆ. ಏನೊಬ್ಬ ಶಿವಿ ಚಕ್ರವರ್ತಿ, ಏನೊಬ್ಬ ದಿಲೀಪ, ಏನೊಬ್ಬ ಹರಿಶ್ಚಂದ್ರ, ಒಂದು ಪಾರಿವಾಳದ ಬದುಕಿಗೋಸ್ಕರವಾಗಿ ತನ್ನ ದೇಹದ ಮಾಂಸವನ್ನೇ ಕೊಟ್ಟವರಿದ್ದಾರೆ. ಅಲ್ಲಿ ನಂದಿನಿಯನ್ನು ಕಾಮಧೇನುವಿಗೆ ಅಪಚಾರವಾಯಿತು ಎನ್ನುವ ಹಾಗೆ ನಂದಿನಿ ದೇವರನ್ನು ಉಳಿಸುವುದಕ್ಕೋಸ್ಕರವಾಗಿ ಹುಲಿಗೆ ಆಹಾರವಾಗಿ ಸಾಕಿದವನು ದಿಲೀಪನಿದ್ದಾನೆ. ಎಂತೆಂಥವರು! ಅಂತಹ ಸತ್ಕುಲದ ನೀ ಜನಿಸಿ ಅಯ್ಯೋ, ಆಡಿದ ನಾಲಿಗೆಯನ್ನು ಉಳಿಸಿಕೊಳ್ಳುವುದಕ್ಕಾಗದೆ ಕಡಿಲಿಕ್ಕಾಗದೆ ಒದ್ದಾಡ್ತೀಯಲ್ಲ, ಎಂತದಕ್ಕೆ ನಿನಗೆ ಭೂಪರ ಜನ್ಮ? ನಿನಗೆ ನಿನಗೆ ಯಾಕೆ ಬೇಕು ಸೂರ್ಯವಂಶ? ಆಹಾ ಹಾ ಹಾ, ಆಗದ ಸಲ್ಲಿಸು.
ಮುಚ್ಚ ಮುಚ್ಚಲ ಮುಚ್ಚ ಮುಚ್ಚಲ ಬಾಯ ತಪ್ಪೆ ಇಂದಿಗೂ ಭಾಷೆ ಮುಚ್ಚು ಮಾತುಗಳಿಗೆ ನಿಚ್ಚಲ ಮಾಡಿದ ಖಡ್ಗಂಬೆಯ ಚಿತ್ತೆ.
ಮುಚ್ಚು ಮುಚ್ಚಲ ಬಾಯಿ.
ಎಂತದಕ್ಕೆ?
ಭಗವಂತನಾದ ನೇಸರ ನಮಗೆ ಗುರು.
ಹಾ
ಸೂರ್ಯವಂಶಜರು ನಾವು.
ಹೌದು.
ವಿಷಮ ತುರಗಗಳು ಏಳು ರಥದಲ್ಲಿ ಎಸವ ಸಾರಥಿ ಹೆಳಮ ಬಿಸಗದಿರ ರಥಕ್ಕೊಂದೇ ಚಕ್ರಾದರು ಕರ್ಮದಲ್ಲಿ ಅಸಮನಿದ್ದ ಅಂತಹ ಭಗವಾನ್ ಭಾಸ್ಕರನ ವಂಶದ ಭೂತ ನಾನು.
ಹಾ ಹಾ
ನಡುಗಿತು ಕೈ, ಜಾರಿತು ಕೈಯಿಂದ ಕತ್ತಿ.
ಹೌದು. ಹಾ
ನಿನಗೆ ಹೇಗೆ ಗೊತ್ತಾಗ್ತದೆ ಅದೆಲ್ಲ?
ಹ್ಮ್
ಒಂದು ಮಗುವಿಗೆ ಜನ್ಮ ಕೊಟ್ಟವಳಲ್ಲವಲ್ಲ ನೀನು.
ನಾನು ಹೆರ್ಲಿಕ್ಕೆ ಬಂದದ್ದಲ್ಲ, ಹಾ ಅಷ್ಟೇ.
ಆ ನಿನಗೆ ಹೆರಿಗೆ ಏನು ಗೊತ್ತೇ?
ಬೇಡ.
ಹೆತ್ತ ತಾಯಿಯ ಸಮ್ಮುಖ, ಅದಕ್ಕಿಂತ ಹೆಚ್ಚಾಗಿ ಉಪವಾಸದಲ್ಲಿದ್ದಾನೆ ಹುಡುಗ.
ಹಾ ಹಾ ಹ್ಮ್
ನಾನು ಕೇವಲ ನನ್ನ ಮಗನನ್ನು ತಲೆ ಕಡಿಯುತ್ತಾ ಇರುವುದಲ್ಲ, ಒಬ್ಬ ಹರಿವ್ರತವನ್ನು ಆಚರಿಸುತ್ತಿರುವಂತಹ ಏಕಾದಶಿ ವ್ರತಸ್ಥನಾದ ಹರಿಭಕ್ತರ ತಲೆ ಕಡಿತಾ ಇದ್ದೇನೆ ನಾನು.
ಹ್ಮ್ ಹ್ಮ್
ಹರಿಯ ತಲೆ ಏನು, ಹರ ಹರಿಯ ಭಕ್ತರ ತಲೆ ಏನು?
ಹ್ಮ್
ಆ ತಾದಾತ್ಮ್ಯತೆ, ಆ ಅನ್ಯೋನ್ಯತೆ, ಆ ಭಕ್ತಿಯ ಪಾವಿತ್ರ್ಯತೆ, ಆ ಪರಮ ಸಾಧುತ್ವದ ಗುಣ ನಿನ್ನಂತಹ ಕನಿಕರ ಇಲ್ಲದ ಬಂಡ ಹೃದಯದವಳಾದ ನಿನಗೆ ಏನು ಗೊತ್ತಾಗಬೇಕು ಹೇಳು?
ಹ್ಮ್ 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 ಹ್ಮ್
ಮಾತನ್ನು ಮಾತೇ ಅಂತ ಭಾವಿಸಿದವ ನಾನು.
ಹ್ಮ್ ಹ್ಮ್ ಕಡೆ ಕಡೆ.
ಕಡೀತೇನೆ, ಕಡೀತೇನೆ.
ನೀನು ಅಷ್ಟು ನನ್ನನ್ನು ಜರಿಯಿತಿಂತಾದ್ರೆ ನಿನಗದು ಅರ್ಥ ಆಗಬೇಕು. ಹೆತ್ತ ಮಗ ಹೆತ್ತ ಮಗನನ್ನು ಕಡಿಯುವುದು ಅಂತ ಹೇಳ್ತೀಯಲ್ಲ ನೀನು, ಅದೇ ಹೌದು ಅಂತಾಗಿದೆ. ಕೂತ್ಕೋ, ಸತ್ಯವಾಗಿ ಕುಳಿತುಕೋ. ಹೆತ್ತ ತಾಯಿ ಇದ್ದಾಳೆ, ಕೇವಲ ಹೆತ್ತ ತಾಯಿಯ ಸಮ್ಮುಖದಲ್ಲಿ ಕಡಿಯುವುದಲ್ಲ. ನಿನ್ನ ಹೆಂಡತಿ, ನಿನ್ನ ಧರ್ಮಪತ್ನಿ ಈ ಸೂರ್ಯವಂಶದ ಉದ್ಧಾರಕ್ಕೋಸ್ಕರವಾಗಿ ಪಡೆದ ಒಬ್ಬನೇ ಒಬ್ಬ ಮಗ. ನಾಳೆ ನಿನ್ನ ಕುಲ ಉದ್ಧರಿಸಲಿಕ್ಕೆ ಬೇರೆ ಮಕ್ಕಳಿಲ್ಲ ನಿನಗೆ, ಒಬ್ಬನೇ ಒಬ್ಬ ಮಗ. ಅವಳ ತೊಳೆ, ಅವಳ ತೊಡೆಯಲ್ಲಿ ನೀನು ಇವನ ತಲೆ ಕಡಿಬೇಕು. ಯಾವ ತೊಡೆಯ ಮೇಲೆ ಅವನನ್ನು ಎತ್ತಿ ಆಡಿಸಿ ಮಲಗಿಸಿ ಮುದ್ದಿಸಿದ್ದೀರೋ, ಯಾವ ತೊಡೆಯ ಮೇಲೆ ಅವನಿಗೆ ಮುತ್ತು ಕೊಟ್ಟಿದ್ದೀರೋ, ತುತ್ತು ಕೊಟ್ಟಿದ್ದೀರೋ, ಅದೇ ತೊಡೆಯ ಮೇಲೆ ಇವನ ತಲೆ ಕಡಿಬೇಕು ನೀನು. ನೋಡ್ತೇನೆ ನಿನ್ನ ದಿನ ಅದು ನಿಷ್ಠತೆ ಎಷ್ಟು ನೋಡಿಕೊಳ್ತೇನೆ. ಕುಳಿತುಕೋ, ಕುಳಿತುಕೋ, ನೋಡೋಣ, ಕುಳಿತುಕೋ. ಧರ್ಮಾಂಗದ ಬಿಡು ತಲೆ ಕಡಿ ನೋಡ, ನಿನ್ನ ನಿಷ್ಠತೆ ಎಷ್ಟು ನೋಡ್ತೇನೆ ನಾನು. ಹಾ
ಶ್ರೀಹರೇ, ಶ್ರೀಹರೇ,
ಬೇಡ ಬೇಡ ಬೇಡ.
ನಿನ್ನ ಸುತನನು
ಕೂಡಿದೋಷದಿ ಭಾಷೆಯ ಮಾಡಿ ಮೊದಲ ಮೋಹದಿ ತಡೆಗಡೆ
ಅಯ್ಯೋ ಹೌದಾ? ನಾಲಿಗೆಯಲ್ಲಿ ಆಡಿದಷ್ಟು ಸುಲಭವಲ್ಲ ಕಾರ್ಯ ಪೂರೈಸುವುದು. ಯಾಕೆ? ಆ ಕತ್ತಿಗೆ ಅದು ಕಾಠಿಣ್ಯ ಮಾತ್ರ ಇರುವುದು, ಅದರಲ್ಲಿ ಹರಿತ ಮಾತ್ರ ಇರುವುದು, ಅದಕ್ಕೆ ಭಾವಗಳಿಲ್ಲ. ಆದ್ರೆ ಕತ್ತಿಯನ್ನು ಹಿಡಿದ ನಿನ್ನ ಕೈ ಉಂಟಲ್ಲ ಭಾವಗಳು, ನಿನ್ನ ಕೈ ಉಂಟು ಮಮಕಾರ, ನನ್ನ ಮಗ ನನ್ನ ಮಗ ನನ್ನ ಮಗ, ಅದು ಬಿಡುವುದಿಲ್ಲ. ಆದರೆ ಎಷ್ಟು ಏಕಾದಶಿ ಮಾಡಿದರೆ ಹೇಳಿದೆ, ಭಗವಂತನಲ್ಲಿ ನಿನ್ನ ಮನಸ್ಸನ್ನು ಇಡು ಮೋಹಿನಿ ಎನ್ನುವ ಹಾಗೆ. ಭಗವಂತನಲ್ಲಿ ಮನಸ್ಸಿಡಬೇಕು ಅಂತಂದ್ರೆ ಏನು ಮಾಡಬೇಕು? ನಾನು ನಮ್ಮದು, ನಮ್ಮಿಂದ, ನಮ್ಮ ದೆಸೆಯಿಂದ, ನಮಗಾಗಿ ಎನ್ನುವಂತಹ ಈ ಮಮಕಾರವನ್ನು ಬಿಡಬೇಕು. ಬಿಟ್ಟಿಯಾ? ನಿನಗುಂಟ ಇನ್ನೂ ಕೂಡ ನನ್ನ ಮಗ ನನ್ನ ಮಗ ನನ್ನ ಮಗ, ಆ ಮಮಕಾರ. ಅಷ್ಟು ಮಮಕಾರ ಇದ್ದವನಿಗೆ ನಿನಗೆ ದೇವರ ಸಾಕ್ಷಾತ್ಕಾರ ಆಗುತ್ತದ? ಪಡ್ಕೊಂಡಿದ್ದಾನೆ ನೋಡು, ನಿನ್ನ ಕಣ್ಣೆದುರಿಗೆ ಬೆಳೆದಂತ ಈ ಹುಡುಗ ಪರಮಾತ್ಮನನ್ನು ಕಂಡು ಬಂದಿದ್ದಾನೆ. ಹೇಗೆ ಸಾಧ್ಯವಾಯಿತು? ಅವನು ಧರ್ಮಾಂಗದ, ಧರ್ಮವನ್ನೇ ತನ್ನ ದೇಹವಾಗಿ ಧರಿಸಿಕೊಂಡವನು. ನೀನು ರುಕ್ಮಾಂಗದ. ರುಕ್ಮ ಅಂದ್ರೆ ಚಿನ್ನ. ನಿನ್ನ ದೇಹದಲ್ಲಿ ಇನ್ನೂ ಮೋಹಗಳು ಉಂಟು, ನಿನ್ನ ದೇಹದಲ್ಲಿ ಇನ್ನೂ ಆಸೆಗಳುಂಟು. ಆ ಆಸೆ, ಮಮಕಾರ, ಅಹಂಕಾರ ಇದ್ದವನಿಗೆ ದೇವರ ದರ್ಶನ ಆಗುವುದಿಲ್ಲ, ದೇವರ ಒಲುಮೆ ಆಗುವುದಿಲ್ಲ. ನೀನೆಷ್ಟೇ ವ್ರತ ಮಾಡು, ಅದು ವ್ರತವಾಗಿ ಹೋದಿತೆ ಹೊರತು ದೇವರ ವ್ರತ ಹರಿವ್ರತ ಆಗುವುದಿಲ್ಲ. ಇಷ್ಟು ಮಮಕಾರವುಳ್ಳಂತ ಒಬ್ಬ ಚಕ್ರವರ್ತಿ ಬಿಡು, ಹೇಳಿದ ನಾಲಿಗೆ ಇಲ್ಲ ಅಂತ ಹೇಳು, ನಾ ಹೊರಡ್ತೇನೆ, ಹೊರಡ್ತೇನೆ.
ಇನ್ನೊಂದು ಶಬ್ದ ಆಡಿದೆ ಅಂತಾದ್ರೆ ಭಗವಂತನಾದ ನಾರಾಯಣನ ಆಣೆ ಉಂಟು ನಿನಗೆ. ರುಕ್ಮಾಂಗದ ಹಿರಣ್ಯದ ಉಚ್ಚರದಿಂದ ಸತ್ಯದ ಪ್ರಕಾಶವನ್ನು ಮುಚ್ಚಿಟ್ಟಿದ್ದಾರೆ. ಆಯಿತು ಮೋಹಿನಿ, ಹರಿತೇನೆ ವ್ಯಾಮೋಹವನ್ನು, ಎಲ್ಲ ಬಂಧನವನ್ನು ಹರಿದು ಹೊರಗೆ ನಿಂತಿದ್ದೇನೆ. ಈ ಯಾವ ಅಪ್ಪನೂ ಕಾಣಲಾರದ, ಈ ಯಾವ ತಂದೆಯೂ ಮಾಡಲಾರದ, ಈ ಭೂಮಿ ದೇವಿಯೇ ಸಹಿಸಲಾರದಂತಹ ಕೆಲಸವನ್ನು ನಾ ಮಾಡುವುದಕ್ಕೆ ಮುಂದಾಗ್ತಾ ಇದ್ದೇನೆ. ಯಾಕಂದ್ರೆ ಹರಿವ್ರತ, ಏಕಾದಶಿಯ ವ್ರತ, ವ್ರತ ಅಂತ ತಿಳಿಬೇಡ, ಅದು ವ್ರತ, ಅದು ಪಾವನವಾದದ್ದು. ಕಡೀತೇನೆ, ಕಡೀತೇನೆ.
ಶ್ರೀಹರೇ
ಶ್ರೀರಾಮದೇವ.
ರುಕ್ಮಾಂಗದ
ಮೆಚ್ಚಿದ ಸಾಹಸಕ್ಕೆ ಸರಿಯಾಯಿತು ಮನಕ್ಕೆ ಸಚರಿತನನ್ನು ಕರುಗದಿತನೆಯ ವಚಿಸಮನಿ ಬಲು ಮೆಚ್ಚಿದ ಕಾರ್ಯವ ಮೆಚ್ಚಿ ಮೆಚ್ಚಿ ಮೆಚ್ಚಿ.
ರುಕ್ಮಾಂಗದ ಆಡಿದ ಮಾತಿನ ಪ್ರಕಾರವಾಗಿ ತನ್ನ ಮಗನ ಕೊರಳನ್ನೇ ಕತ್ತರಿಸುವುದಕ್ಕೆ ಮುಂದಾಗಿ ನಿಂತವನಿದ್ದೀಯ. ಇದು ತನಕ ನಿನ್ನೊಳಗಿದ್ದದ್ದು ಮೋಹ. ಮೋಹವನ್ನು ಬಿಟ್ಟು ಸತ್ಯಕ್ಕಾಗಿ ನಡೆಸುವುದಕ್ಕೆ ಮುಂದಾದ ಕಾರಣದಿಂದಲೇ ನಿನ್ನ ಮುಂದಿನ ಕೈಂಕರ್ಯವನ್ನು ಮುಂದುವರಿಸಬೇಕಾಗಿತ್ತು. ಆಡಿದ ಮಾತನ್ನು ಉಳಿಸಿಕೊಂಡ ಹಾಗಾಯಿತು. ನೀನು ಮಗನನ್ನು ಕೊಲ್ಲಬೇಕಾಗಿಲ್ಲವೇ?
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿರ್ವಿದ್ಯಾನಗಮ್ಯಂ ವಂದೇ ವಿಷ್ಣು ಭವಭಯಹರಂ ಸರ್ವಲೋಕೈಕನಾಥಂ ವಂದೇ ವಿಷ್ಣು ಭವಭಯಹರಂ ಸರ್ವಲೋಕೈಕನಾಥ.
ಜಯ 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 ಶಾಂತಂ ಶಾಶ್ವತಮಪ್ರಮೇಯಮನಗಂ ಜೀವನೋಣ ಶಾಂತಿಪ್ರದಂ ರಮೇಶಾಣ ಫಣೀಂದ್ರ ಸೇವೆ ಮನಿಷಂ ವೇದಾಂತ ವೇದ್ಯ ವಿಭೋ. ಜಯ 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 ಜಯ. ಯಾಕೆ ಪ್ರಭೋ ನನಗೆ ಹೀಗೆ ಶಿಕ್ಷೆ, ಯಾಕೆ ಪರೀಕ್ಷೆ?
ಪರಮಾಕಿಂಕರನೇ ಪರಮಾಕಿಂಕರನೇ ಬಿಡು ಕರದ ಕೂರಸಿಯದು ಬಿಡು ಕರದ ಕೂರಸಿಯದು. ಹರಿದಿನ ಮನದಳು ನಿಲ್ಲದೊಳೆ ಹರಿದಿನ ಮನದಳು ನಿಲ್ಲದೊಳೆ ಶರಣರ ಕಾಣವು ಹರುಷಗಳಾಯಿತು.
ಇಲ್ಲಿ
ಹರಿದಿನ ಮನದಳು ನಿಲ್ಲದೊಳೆ ಶರಣರ ಕಾಣವು ಹರುಷಗಳಾಯಿತು.
ರುಕ್ಮಾಂಗದ, ನನ್ನ ಬದುಕಿನಲ್ಲಿ ಯಾಕೆ ಹೀಗೆ ಪರೀಕ್ಷೆ ಬಂತು ಎನ್ನುವ ಹಾಗೆ ಅನುಮಾನಗಳು ಕಾಡುವುದಕ್ಕೆ ಸಾಧ್ಯವೇ ಇಲ್ಲ.
ಶ್ರೀಹರೇ. ಸರಿ ಪ್ರಭೋ.
ಪರಮಭಕ್ತನಾಗಿ ಲೋಕ ಪ್ರಪಂಚದಲ್ಲಿ ಕಾಣಿಸಿಕೊಂಡವ ನೀನು. ಕಿಂ ಕರೋತಿ ಇತಿ ಕಿಂಕರ ಅಂತ ಕೊಂಡಾಡಿದರು.
ಆ
ನೀನು ಕೇವಲ ಕಿಂಕರ ಮಾತ್ರ ಅಲ್ಲ, ಪರಮ ಕಿಂಕರ ಎನ್ನುವುದರಲ್ಲಿ ಅನುಮಾನ ಇಲ್ಲವೇ ಇಲ್ಲ.
ಆ ಆ
ನಿಮ್ಮ ಮಣ್ಣಿನಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬರು ಮೋಕ್ಷ ಸಾಯುಜ್ಯವನ್ನು ಪಡೆಯಬೇಕು ಅಂತ ಆದರೆ ಅದಕ್ಕೆ ಪಥ ಏನು ಎನ್ನುವುದನ್ನು ತೋರಿಸಿಕೊಟ್ಟವನು ನೀನಿದ್ದೀಯ.
ಹ್ಮ್
ಸತ್ಯಕ್ಕಿರುವಂತಹ ಮಾರ್ಗಗಳೇನು ಎನ್ನುವುದನ್ನು ಲೋಕಮುಖಕ್ಕೆ ಪ್ರಚುರಪಡಿಸಿದವನಿದ್ದೀಯ. ಆ ನೆಲೆಯಲ್ಲಿ ನಿನ್ನ ಕುರಿತಾಗಿ ನಾನು ಮೆಚ್ಚಿದವನಿದ್ದೇನೆ.
ಆ
ಪರಮ ಭಕ್ತಶ್ರೇಷ್ಠ ಎನ್ನುವ ಹಾಗೆ ಒಪ್ಪಿಕೊಂಡವನಿದ್ದೇನೆ.
ಪ್ರಭೋ.
ಹ್ಮ್ ಹ್ಮ್
ಸ್ವಾಮಿ.
ಕರುಣದಿ ಪಾಲಿಸು ದುರಿತ ಪರಮ ಸದ್ಗುಣ ದುರಿತ ಪರಮ ಸದ್ಗುಣ ಸರಸಿಜ.